ಸಿ ಬಿ I ತನಿಖೆ ಕೊಡಬೇಕು ಅನ್ನೋದು.
ಮತ್ತು ಇನ್ನೊಂದು ನಿಮಿಷ,
ನೀವೇ ಮಾತಾಡ್ತೀರಿ,
ಅದನ್ನು ಆಡಳಿತ ಪಕ್ಷ ಶಾಸಕ ಇದ್ದರು, ನಾನೊಂದು ಲೆಟ್ರ್ ಬರೆದು ಕೊಟ್ಟೆ. ಅವತ್ತು ನಮ್ಮ ತಂದೆಯವರು ಸರಿ ಹೋಗಿದ್ದರು, ದಿವಸ ಇತ್ತು, ನಾವು ಹೊರಗೆ ಬರಲಾರ್ದ ಕಾರಣಕ್ಕೆ ಲೆಟ್ರ್ ಬರೆದು ಕೊಟ್ಟು ಕಂಪ್ಲೇಂಟ್ಸನ್ನು ಅವಾಗ ಮಾಡಿದ್ವಿ.
ನೀವೇ ಮಾತಾಡಂಗಿದ್ರೆ ಮಾತಾಡಿ. ಡಿಮ್ಯಾಂಡ್ ಹೇಳ್ಬಿಡಿ, ಸಿ ಬಿ I ತನಿಖೆ ಆಗಬೇಕು, ಸಿ ಬಿ I ತನಿಖೆ ಹಾಂ ಲಂಚ ಇದು ತನಿಖೆ ಆಗಬೇಕು, ಸಿ ಬಿ I ತನಿಖೆ ಲಂಚದ
ನಮ್ಮದು ಅನ್ಯಾಯ ವಿರುದ್ಧ ಹೋರಾಟ ಇದ್ದೇ ಇರ್ತದೆ. ಇವತ್ತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದಷ್ಟೇ. ನಿನ್ನೆ ನೋಡಿದೆ, ಹೋಮ್ ಮಿನಿಸ್ಟರ್ ಏನು ಹೇಳಿದರು, ಒಂದು ಇದು ಡೆತ್ ನೋಟ್ ಇಲ್ಲ ಏನಿಲ್ಲ ಅಂತ.
ಲೆಟ್ರ್ ಎಲ್ಲ ಕೊಡೋದು
ಇವತ್ತು ಅವ್ರ ಸ್ನೇಹಿತ ಹೇಳ್ದ, ವಾಯ್ಸ್ ರೆಕಾರ್ಡಿಂಗ್ ನನ್ನ ಹತ್ರ ಇದೆ ಸರ್, ಫೋನ್ಯಾಗ ಮಾತಾಡಿದೆ ಅಂತ ಹೇಳ್ದ. ಫೋನ್ಯಾಗ ಮಾತಾಡಿ ನಾನು ಡಿಪ್ರೆಷನ್ ಆಗಿದ್ದೀನಿ, ದುಡ್ಡು ಸಿಕ್ಕಾಪಟ್ಟೆ ಕೇಳಕತ್ತಾರ, ಹೆಂಗೆ ಕೊಡಲಿ, ನನಗೆ ಆಗ್ತಿಲ್ಲ ಅಂತೇಳಿ ಅವ್ರು ಮಾತಾಡಿದೆ. ಈಗ ವಾಯ್ಸ್ ರೆಕಾರ್ಡ್ನು ಇದೆ ಅವ್ರ ಹತ್ರ, ಅವ್ರ ಫ್ರೆಂಡ್ಸ್ ಹತ್ರ, ಕುಟುಂಬದ ಹತ್ರ.
ಇದ್ರ
ಅಲ್ಲ ಅಲ್ಲ ಇದೆ, ಅವ್ರ ಫ್ರೆಂಡ್ಸ್ ಹತ್ರ ಇದೆ.
ನೀವು ತಗೊಳ್ಳಿ.
ಹಾಂ, ನೀವು ತೊಗೊಳಕಂತೀರಿ ಅವರು ಆತ್ಮೀಯ. ನಾ ಇನ್ನೊಂದು ಏನು ನಿಮಗೆ ರಿಕ್ವೆಸ್ಟ್, ನಾನು ಒತ್ತಾಯ ಮಾಡೋದು ಇನ್ನೊಂದು ಏನಂದ್ರಣ, ನಿನ್ನೆ ಯಾದಗಿರಿಯಲ್ಲಿ ಎಲ್ಲ ಸಂಘಟನೆದವರು ಹೋರಾಟ ಮಾಡೋಂಥ ಸಂದರ್ಭದಲ್ಲಿ ಎಸ್ ಪಿ ಫೋನ್ಗೆ ಒಬ್ಬ ಪ್ರಭಾವಿ ಸಚಿವರು ಫೋನ್ ಮಾಡ್ತಾರೆ. ಪ್ರಭಾವಿ ಸಚಿವರು ಫೋನ್ ಮಾಡಿ ಧರಣಿ ಮಾಡಕ್ಕೆ ಹೋಗ್ಬೇಡ್ರಿ, ವಾಪಸ್ ತಕ್ಕೊಳ್ರಿ ಅಂತ.
ಯಾರು ಸರ್ ಅವ್ರು ಪ್ರಭಾವಿ ಸಚಿವರು?
ನಾನು ಹೆಸರು ಹೇಳಂಗಿಲ್ಲ.
ಅಲ್ಲ ಹೇಳ್ರಿ ಸರ್, ಇಷ್ಟು ಹೇಳಿರ ಅವ್ರ ಹೆಸರು ಹೇಳಕ್ ಏನ್ ಆಗುತ್ತೆ ನಿಮ್ಗೆ?
ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ ಇಷ್ಟು ಹೇಳಿರಲ್ಲ, ಪ್ರಭಾವಿ ಸಚಿವರ ಹೆಸರು ಹೇಳ್ರಲ್ಲ. ನಿಮ್ ಅಲ್ಲ ಸರ್, ನೀವ್ ಯಾಕೆ ಹಿಂದೇಟ್ ಹಾಕ್ತೀರಿ ಸರ್?
ನೀನ್ ಆ ಥರ ಟೆಂಪ್ಟ್ ಮಾಡಕ್ ಹೋಗ್ಬೇಡ್ರಿ, ನೀ ಟೆಂಪ್ಟ್ ಮಾಡಕ್ ಹೋಗ್ಬೇಡ್ರಿ.
ನೀ ನೀನು ಬರ್ಕೋ ಹಂಗೆ,
ಗಂಭೀರ
ಒಂದ್
ಅಲ್ಲ ಟೆಂಪ್ಟ್ ಅಲ್ಲ ಸರ್,
ವಿಷಯ ಅಲ್ಲ
ನಿಮಿಷ ತಡ್ರಿ, ಒಂದ್ ನಿಮಿಷ, ಒಂದ್
ಗಂಭೀರ ವಿಷಯ.
ರಾಜು ಸರ್,
ನಿಮಿಷ
ಸಚಿವರು ಯಾರಂತ ಹೇಳ್ರಲ್ಲ.
ಇದು ಗಂಭೀರ ವಿಷಯ
ನಾನು ಹೇಳ್ತೇನೆ ಕೇಳಿ.
ಅಲ್ಲ
ಆಮೇಲೆ ಹೇಳ್ತಾರೆ ನೀನು ಪರ್ಸ್ನಲ್
ಆಗಿರೋದ್ರಿಂದ
ನಿಮ್ ಪ್ರಭಾವಿ ಅಂದ್ರೆ ಅಷ್ಟು
ಆಗಿ.
ಪಕ್ಕದಲ್ಲಿ
ಪ್ರಭಾವಿ, ನಿಮಗೂ
ಒಂದ್ ನಿಮಿಷ,
ಅಪೋಸಿಷನ್ ಲೀಡರ್ ಇದ್ದಾರೆ, ಅದು
ಪ್ರಭಾವಿ ನಾವು, ಅಲ್ಲ ಸರ್ ನಿಮಗೂ
ನಾಳೆ ಒಂದು ನಿಮಿಷ ತಾಳ,
ಮುಚ್ಚಿಡಂತದ್ದೇನಿಲ್ಲ,
ಪ್ರಭಾವಿ ನಾವು,
ನಮಗೂ ಪ್ರಭಾವಿ.
ಅದು
ನಿಮಗೂ ಪ್ರಭಾವಿ ನಾವು.
ಇವ್ರು ಮಾತಾಡ್ಬಿಡ್ಲಿ, ಒಂದು ನಿಮಿಷ ಮಾತಾಡ್ಬಿಡಿ.
ಮುಚ್ಚಿಡಂತದ್ದು ಏನಿಲ್ಲ. ಯಾಕಂದ್ರೆ ಅಪೋಸಿಷನ್ ಲೀಡರ್ ಪಕ್ಕದಲ್ಲಿದ್ದಾರೆ, ಅದು ಗಂಭೀರ ವಿಷಯ, ಒಂದು
ಅಲ್ಲ ಇವ್ರು ಮುಗಿಸ್ಬಿಡ್ಲಿ, ಆಮೇಲೆ ಅದು ಮಾತಾಡ್ತೀನಿ. ಮಾತಾಡಿ
ಒಂದ್ ನಿಮಿಷ
ಅಲ್ಲಲ್ಲ ಸರ್,
ಡೆತ್ ಆಗಿದೆ.
ತಡೀರಿ.
ನಿಮಗೂ ಪ್ರಭಾವಿ ನಾವು,
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ತಡೀರಿ, ಹೇಳ್ತೇನೆ.
ಅಣ್ಣ. ಏ ಅಣ್ಣ ಅಣ್ಣ ಇವ್ರು ಒಂದು ನಿಮಿಷ ಹೇಳ್ಬಿಡ್ಲಿ, ಮಾತಾಡಿ.
ನಿಮಗೂ ಒತ್ತಡ ಹಾಕಕತ್ತಾರ? ಅಲ್ಲ ಹೇಳ್ಬೇಕಲ್ಲ ಸರ್.
ರೀ ಎಸ್ ಪಿದು ನಿನ್ನೆ ಕಾಲ್ ಲಿಸ್ಟ್ ತೆಗಸ್ರಿ, ಯಾರು ಫೋನ್ ಬಂದಂತ ನಿಮಗೆ ಗೊತ್ತಾಗ್ತದೆ. ನಾನು ಯಾರ ಹೆಸರು ಹೇಳಿದ್ರೆ ಆ ಏನು ತನಿಖೆನ ಡೈವರ್ಟ್ ಮಾಡ್ದಂಗೆ ಆಗ್ತದೆ. ನೀವು ನಿನ್ನೆ ಕಾಲ್ ಲಿಸ್ಟ್ ಏನು, ನಾನೇನು ಜಾಸ್ತಿ ಏನು ಕೇಳ್ತಲ್ಲ, ನಿನ್ನೆ ಇವ್ರೇನು ತ ಎಲ್ಲರೂ ಸ್ಟ್ರೈಕ್ ಕುಂತಿದ್ರು. ಆ ಕುಂತ ಸಂದರ್ಭದಲ್ಲಿ ಎಸ್ ಪಿಗೆ ಯಾವ ಪ್ರಭಾವಿ ಸಚಿವರ ಫೋನ್ ಬಂದಿತ್ತಂತ ಕಾಲ್ ಲಿಸ್ಟ್ ತೆಗಿಸ್ಬಿಟ್ರೆ ಆನ್ಸರ್ ನಾನು ಇವತ್ತು ಹೇಳಿದ್ರೆ ಏನೋ ಬಿ ಜೆ ಪಿಯವರು ವಿರೋಧ ಪಕ್ಷದವರು ಹೊಟ್ಟೆ ಕಿಚ್ಚಿಗೆ ಅಂತ ಬರ್ತದೆ. ನೀವು ಅದನ್ನು ತೆಗಿಸ್ಬಿಟ್ರೆ ನಿಮ್ಮೆದುರಿಗೆ ಆರೋಪ ಯಾರಂತ ಬರ್ತದೆ. ಈ ಕೇಸ್ ಅವರು ಮುಚ್ಚಾಕ್ತಾರೆ.
ಅಲ್ಲ ಸರ್, ಆರೋಪ ಮಾಡಿದ ಮೇಲೆ ಹೆಸರು ಹೇಳಕ್ ಏನ್ ಸರ್ ಅಂತ?
ಒಂದ್ ನಿಮಿಷ, ಇದನ್ನ ಆರೋಪ ಅಲ್ಲ, ಒಂದ್ ನಿಮಿಷ ತಡೀರಿ, ಹೇಳ್ತೀನಿ ಪೂರ ಕೇಳ್ರಿ.
ಆರೋಪ ಮಾಡಿದ ಮೇಲೆ ಹೆಸರು ಹೇಳಕ್ ಏನ್ ಸರ್?
ಇವ್ರನ್ನ ತಂದೆ ಮಗನ ಅರೆಸ್ಟ್ ಮಾಡ್ಲಿಲ್ಲಪ್ಪ ಅಂದ್ರೆ ಎಲ್ಲರ ಜೊತೆಗೆ ನಾವು ಹೋರಾಟ ಅಲ್ಲಿ ಮಾಡೇ ಮಾಡ್ತೀವಿ.
ಹೋಣ
ಅವಾಗ ಇವರೆಲ್ಲರದು ಬಯಲಿಗೆ ತರ್ತೀವಿ ನಾವು. ನಾವು ಏನು ಸುಮ್ಮನೆ ಯಾರಿಗೆ ಅಂಜು ಕುಂದ್ರಂತ ಪ್ರಶ್ನೆ ಇಲ್ಲ, ಮತ್ತು ನಾವು ಅಂಜಂತ ಮಾತೇ ಇಲ್ಲ.
ಇದು ತಗೊಳ್ಳಿ, ಇದು
ಅವ್ರಿಗೆ ನ್ಯಾಯ ಸಿಗಬೇಕು. ಯಾಕಂದ್ರೆ ಒಳ್ಳೆ ವ್ಯಕ್ತಿ ಉಳ್ಕ, ಇವನು ನನಗೆ ಪರಿಚಯ ಇದ್ದಂಥ ವ್ಯಕ್ತಿ, ಇವನ್ ತವ್ರಿಗೆ ನ್ಯಾಯ ಸಿಗ್ಬೇಕನ್ನೋದು ನಮ್ಮೆಲ್ಲರ ಹೋರಾಟ.
ಇದು ಅದೇನು ದುಡ್ಡಿಂದೇನು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.